ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು potato garlic ಟ chilli garlic potato snacks ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಂತೂ ವೈರಲ್ ವಿಡಿಯೋ ಅಂತಲೇ ಹೇಳ್ಬೋದು, ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಅದ್ಭುತವಾಗಿ ಬಂದಿದೆ ಕೂಡ. ನೋಡಿ, ನೀವು ಒಂದು ಸಲ ಟ್ರೈ ಮಾಡ್ಬೋದು, ಟ್ರೈ ಮಾಡೇ ಮಾಡ್ತೀರಾ. ಆ್ಯಕ್ಚುಲಿ ಈಸಿನೇ. ಪೊಟೊಟೊ ಏನು ಗಂಟಿಲ್ದೇ ಬೇಯಿಸ್ಕೊಂಡಿರೋ ಅಂಥದ್ದನ್ನು ನೀಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡಿಬಿಟ್ಟು ಅಂದರೆ ಒಂದು ಚೂರು ಇರಬಾರ್ದು. ನೀವು ಬೇಕಿತ್ತು ಅಂದರೆ ತುರ್ಕೋಬೋದು, ತುರಿಯೋದಿರುತ್ತಲ್ಲ ಕೊಬ್ಬರಿ ತುರಿಯೋದು, ಅದರಲ್ಲಿ ಕೂಡ ತುರ್ಕೋಬೋದು. ಇಲ್ಲಾಂದರೆ ಮ್ಯಾಶ್ ಮಾಡೋದು ಬರುತ್ತೆ, ಅದರಲ್ಲೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಮತ್ತು ಸ್ವಲ್ಪ ಶುಗರ್ನ ಸೇರಿಸ್ಕೋತಿದ್ದೀನಿ, ಅಂದರೆ ಒಂದು ಮುಕ್ಕಾಲು ಸ್ಪೂನಷ್ಟು. ಆಮೇಲೆ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿತ್ತು ಅಂದರೆ ಕಾರ್ನ್ಫ್ಲೋರ್ನ ಯೂಸ್ ಮಾಡಿ. ಮೈದಾ ಹಿಟ್ಟು ನಾನು ಒಂದು ಕಪ್ನ ಹಾಕ್ಕೊಂಡಿದ್ದೀನಿ, ಎರಡು ಪೊಟೊಟೊ ಸೇರಿಸ್ಕೊಂಡಿದ್ದೀನಿ. ಪೊಟೊಟೊ ನಾಲ್ಕು ಪೀಸ್ ಇತ್ತು ಅಂತ ಅನ್ಕೋಬೋದು, ಅಲ್ಲ ಮೂರು ಪೀಸ್ ಇತ್ತು ಅಂತ ಅನ್ಕೋಬೋದು. ಬಟ್ ಅದು ದಪ್ಪ ಇತ್ತು ಒಂದು, ಅದನ್ನು ಕಟ್ ಮಾಡಿ ನಾನು ಬೇಯಿಸ್ಕೊಂಡಿದ್ದೆ ಗೈಸ್, ಏಕೆಂದರೆ ಕ್ಲಾರಿಟಿ ಕೊಡಬೇಕಲ್ವ. ಹಾಗಾಗಿ ನಾನು ಎರಡು ಪೊಟೊಟೊ ತೊಗೊಂಡಿದ್ದೀನಿ, ಒಂದು ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಹೇಳೋದ್ನೆಲ್ಲ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ಬೋದು. ನೀಟಾಗಿ ಅಂದರೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿಗೆಲ್ಲ ಹೆಂಗೆ ಕಲಿಸ್ತೀವಿ ಅದಕ್ಕಿಂತ ಸ್ವಲ್ಪ ಅಂದರೆ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಮಗದು ತುಂಬಾ ಮುಖ್ಯ ಆಗುತ್ತೆ ಕಲಸೋದ್ರಲ್ಲಿ. ಆಮೇಲೆ ತೆಳುವಾದರೂ ಕಷ್ಟ ಆಗುತ್ತೆ, ತಿ ತುಂಬ ಗಟ್ಟಿಯಾದ್ರೂ ಸ್ವಲ್ಪ ಕಷ್ಟ ಆಗುತ್ತೆ ಬೇಯೋದೆಲ್ಲ. ಹಾಗಾಗಿ ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ನನಗಿಲ್ಲಿ ಸ್ವಲ್ಪ ತೆಳುವಾಗಿ ಅನ್ನಿಸ್ತು, ಹಾಗಾಗಿ ನಾನು ಇನ್ನೂ ಸ್ವಲ್ಪನ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಅದೇ ರೀತಿಯೇ ಮಾಡ್ಕೋಬೋದು, ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಅಂದರೆ ಆರೋಗ್ಯಕ್ಕೂ ಒಳ್ಳೆಯದಿರುತ್ತೆ, ಜೀರ್ಣಶಕ್ತಿನೂ ಚು ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಕಡೆ ನಾನು ಒಂದು ಪಾತ್ರೆಗೆ ಅಂದರೆ ಫ್ರೈ ಪ್ಯಾನ್ಗೆ ನೀರನ್ನ ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಇದನ್ನು ಅದು ನೀರು ಕಾಯೋದ್ರಲ್ಲಿ ಈ ಕಡೆ ನಾವು ಏನು ಬೇಕು ಪೊಟೊಟೊ ಸ್ನ್ಯಾಕ್ಸ್ಗೆ ಅದನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಯಾವ ರೀತಿ ಅಂದರೆ ಮಶ್ರೂಮ್ ರೀತಿ ಮಾಡ್ಕೊಳ್ಳೋದು. ಮಶ್ರೂಮ್ ರೀತಿ ಮಾಡಬೇಕು ಅಂದರೆ ಒಂದು ವಾಟರ್ ಬಾಟ್ಲು ಬರುತ್ತೆ, ಇಲ್ಲಾಂದರೆ ಗಾಜಿನ ಬಾಟಲ್ ಬರುತ್ತೆ, ಆ ಥರದ್ದನ್ನು ನೋಡಿ ನೀವು ಆಯ್ಕೆ ಮಾಡ್ಕೋಬೋದು. ನಾನಿಲ್ಲಿ ವಾಟರ್ ಬಾಟಲ್ನ ಎಣ್ಣೆಯಲ್ಲಿ ಟಿಪ್ ಮಾಡಿ ಮತ್ತು ಉಂಡೆಗಳನ್ನ ನೀಟಾಗಿ ಉಂಡೆ ಗಂಟಿಲ್ಲದೆ ನೈಸ್ಗೆ ನೈಸಿಗೆ ಬರೋ ಹಾಗೆ ಮಾಡಿಕೊಂಡು ರೆಡಿ ಮಾಡ್ತೀನಿ. ಎಷ್ಟು ಅಲಂಕಾರವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಖುಷಿ ಇದೆ, ಖುಷಿ ಆಯಿತು ಈ ಥರ ಬಂದಿದ್ದು ನೋಡಿ. ಬಟ್ ಇದನ್ನು ಅಷ್ಟೇ ಎಲ್ಲ ಫುಲ್ ರೆಡಿ ಆದಾಗಲೂ ತುಂಬ ಚೆನ್ನಾಗಿ ಬಂದಿದೆ.
ಎಷ್ಟು ಹಿಟ್ಟಿರುತ್ತೋ ಅಷ್ಟನ್ನು ನಾನು ಅದೇ ರೀತಿಲಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬಾಟಲ್ನ ಎಣ್ಣೆಗೆ ಅದ್ರ ಇದಿರುತ್ತಲ್ಲ ಮೂತಿ, ಅದನ್ನು ಎಣ್ಣೆಯಲ್ಲಿ ಟಿಪ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅದು ಕಚ್ಕೊಳ್ಳೋ ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಟಿಪ್ ಮಾಡಿದ್ರೆ ಬೇಗ ಬಿಟ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಅಲಂಕಾರ ಅಂದರೆ ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಖುಷಿ ಪಟ್ಟು ತಿಂತಾರೆ. ಯಾಕೆಂದರೆ ಅದರಲ್ಲಿ ಈ ಥರ ವೆರೈಟಿ ವೆರೈಟಿ ಡಿಸೈನ್ಗಳನ್ನ ಮಾಡಿಬಿಟ್ಟು ಮಾಡೋದ್ರಿಂದನ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಮಕ್ಕಳುಗಳು ಅಂತ. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಅಂದರೆ ವೈರಲ್ ವೀಡಿಯೋ ಅಲ್ವಾ, ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ ನೋಡೋಣ ಅಂತ. ಬಟ್ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಪ್ರತಿಯೊಂದನ್ನು ನಾನು ಇದೇ ರೀತಿ ಮಾಡಿಕೊಂಡು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಆದಮೇಲೆ ನಾನು ಅದನ್ನು ಉಂಡೆನ ನೀಟಾಗಿ ಎಲ್ಲೂ ಒಡೆದು ಒಡೆದೋಗೋ ರೀತಿಲಿ ಮಾಡಿಕೊಂಡೆ. ನೀಟಾಗಿ ಉಂಡೆ ಮಾಡಿಬಿಟ್ಟು ಅದನ್ನು ಎಣ್ಣೆಯಲ್ಲಿ ಟಿಪ್ ಮಾಡಿಬಿಟ್ಟು ಆಮೇಲೆ ಈ ಥರ ಮಾಡೋದಷ್ಟೇ. ತುಂಬ ಚೆನ್ನಾಗಿ ಬರ್ತವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಪಟಾಪಟ್ ಅಂತ ಆಗೋಗುತ್ತೆ. ನೀವು ನೋಡ್ತಾ ಇರ್ಬೋದು, ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣ್ತಿದೆ ಅದು. ಹಾಗಾಗಿ ನನಗೆ ಮಾಡೋಣ ಇದೊಂದು ವೀಡಿಯೋ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಫಾಲೋ ಮಾಡ್ಕೊಂಡು ನೋಡಿ ಗಾಯ್ಸ್. ಈಗ ಅದು ಕೂಡ ರೆಡಿ ಆಯಿತು. ಈ ಕಡೆ ನೀರನ್ನು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅದಕ್ಕೆ ಒಂದು ಮುಚ್ಚಳನ ಮುಚ್ಚಿದ್ರೆ ಬೇಗನೆ ಕಾಯುತ್ತೆ. ಅದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಯಾಕೆಂದರೆ ಅದು ಒಂದಕ್ಕೆ ಒಂದು ಅಂಟ್ಕೋಬಾರ್ದು ಅಂತೇಳಿ ಆ ಆ ರೀತಿ ಹಾಕೋದ್ರಿಂದನೇ ಬೇಗ ಎಣ್ಣೆ ಕಾಯಿ ನೀರು ಕಾಯುತ್ತೆ ಕೂಡ, ಮತ್ತು ಅಂಟ್ಕೊಳ್ಳಲ್ಲ, ಬಿಡಿ ಬಿಡುವಾಗಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಈಗ ಒಂದೊಂದನ್ನೇ ನಾವು ಹಾಕ್ಕೊಳ್ತಾ ಬರಬೇಕು. ನೀರು ಈ ರೀತಿ ಕುದಿಬೇಕಾದ್ರೆ ಒಂದೊಂದನ್ನೇ ಹಾಕ್ಕೊಳ್ತಾ ಬಂದರೆ ನೀಟಾಗಿ ಬೇಯುತ್ತೆ. ಅದು ತುಂಬ ಚೆನ್ನಾಗಿ ಬೇಯಬೇಕೆಂದರೆ ಒಂದು ಹತ್ತು ನಿಮಿಷ ಬಿಡಲೇಬೇಕು. ನೀವು ಟೈಮಿಂಗ್ಸ್ನ ನೋಡ್ಕೊಳ್ಳಿ. ಟೈಮಿಂಗ್ಸ್ನ ನೋಡ್ಕೊಂಬಿಟ್ಟು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ. ನಾನು ಕೂಡ ಹತ್ತು ನಿಮಿಷ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಬೆಂದಿತ್ತು ಕೂಡ. ಮಧ್ಯೆ ಮಧ್ಯೆ ಈ ರೀತಿ ಕೈ ಆಡಿಸ್ತಾ ಇದ್ದರೆ, ಒಂದು ಇದರಲ್ಲಿ ಕೈ ಆಡಿಸ್ತಾನೇ ಇದ್ದರೆ ಅದು ನೀಟಾಗಿ ಆ ಸೈಡು ಮತ್ತು ಮೇಲ್ಗಡೆ ಎಲ್ಲದನ್ನು ಚೆನ್ನಾಗಿ ಇದಾಗುತ್ತೆ. ನಾವು ಮಶ್ರೂಮ್ ಎಲ್ಲನ ಯಾವ ರೀತಿ ನಾವು ಹೊಲದಲ್ಲೆಲ್ಲ ಕೀಳ್ತೀವಲ್ಲ ಅದೇ ರೀತಿಯೇ ಇದು ಡಿಸೈನ್ ಬಂದಿರುತ್ತೆ. ನಾನಿಲ್ಲಿ ಗಾರ್ಲಿಕ್ ಹಾಕ್ಕೊಂಡಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಚಿಲ್ಲಿ ಅಂದರೆ ಒಣಮೆಣ್ಸಿನ್ಕಾಯಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಳೋದು ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ.
ನೀವು ಬೇಕಿತ್ತು ಅಂದರೆ ಟೊಮೊಟೊ ಸಾಸ್ ಕೂಡ ಸೇರಿಸ್ಕೋಬೋದು, ಒಳ್ಳೆ ರುಚಿ ಇರುತ್ತೆ. ಟೊಮೊಟೊ ಸಾಸನ್ನ ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಿತ್ತು ಅಂದರೆ ಸೇರಿಸ್ಕೋಬೋದು. ಇದಕ್ಕೆ ನೀವು ಟೊಮ ಇದು ಉಪ್ಪನ್ನು ರುಚಿ ನೋಡಿಕೊಂಡು ಮತ್ತೆ ಸೇರಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಾನು ಕಲಿಸ್ಬೇಕಾದ್ರೆ ಪೊಟೊಟೊಗೆಲ್ಲ ಸೇರಿಸಿದ್ದೆ ಅಲ್ವಾ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಸೋಯಾ ಸಾಸು ಹಾಕಲೇಬೇಕಾಗತ್ತೆ, ಮತ್ತು ಟೊಮೊಟೊ ಸಾಸ್ ಇತ್ತು ಅಂದರೆ ಹಾಕಿ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ಒಳ್ಳೆ ಕಲರ್ಫುಲ್ಲಾಗಿ ಡಿಸೈನ್ ಆಗಿರೋ ಅಂಥ ವೆರೈಟಿ ಅಂದರೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಪೊಟೊಟೊ ಸ್ನ್ಯಾಕ್ಸ್ ನೋಡಲಿ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡೋದಕ್ಕೂ ಸುಂದರವಾಗಿ ಕಾಣುತ್ತೆ, ತಿನ್ನೋದಕ್ಕೂ ಅಷ್ಟೇ ಕ್ರಿಸ್ಪಿ ಕ್ರಿಸ್ಪಿ ಅನ್ನೋದಕ್ಕಿಂತ ಸ್ಪೈಸಿಯಾಗಿ ಸಕ್ಕತ್ತಾಯಿತು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಈ ಕಡೆ ಸರ್ವ್ ಕೂಡ ಮಾಡ್ತಾಯಿದ್ದೀನಿ ನಾನು. ಅದೇನು ನಾವು ಇದನ್ನು ಬಾಟಲಲ್ಲಿ ಟಿಪ್ ಮಾಡಿದ್ದೀವಿ ಅದೆಲ್ಲ ಮೇಲ್ಗಡೆ ಬರೋ ಥರನೇ ಹಾಕೋದ್ರಿಂದನೂ ಒಂಥರ ಸುಂದರವಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಬಾಕ್ಸ್ಗೆಲ್ಲ ಹಾಕಿ ಕಳ್ಸೋದಕ್ಕೆ ಇದು ತುಂಬ ಚೆನ್ನಾಗಿ ಇರುತ್ತೆ ಕೂಡ, ಚೆನ್ನಾಗಿ ಅನಿಸುತ್ತೆ, ಇಷ್ಟಪಟ್ಟು ತಿಂತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಗಾಯ್ಸ್. ನೋಡ್ತಾ ಇರೋದು ಎಷ್ಟು ಸುಂದರವಾಗಿದೆ ಅಂತ ಹೇಳ್ಬಿಟ್ಟು, ಬ್ಯೂಟಿಫುಲ್ ಅಂದರೆ ಡಿಲೀಷಿಯಸ್ ಅಂತಾರಲ್ಲ ಹಾಗೆ ಸಕ್ಕತ್ತಾಗಿ ಬಂದಿತ್ತು. ಟ್ರೈ ಮಾಡಿದಾಗ ಕೆಟ್ಟೋಗದೆ ಮತ್ತು ನಮಗೆ ಅದೇ ರೀತಿಯಲ್ಲಿ ಬರುತ್ತಲ್ಲ, ಆವಾಗ ಖುಷಿ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.